ಅತ್ತ ಯಮಲೋಕದಲ್ಲಿ ಯಮರಾಜನ ಮುಂದೆ ವರದಿ ಒಪ್ಪಿಸಿ ಆ ನಾಲ್ವರು ನಿಂತರು. ಮಹಾಪ್ರಭು, ಆ ಮುದುಕಿಯ ಅತಿಥಿ ಸತ್ಕಾರಕ್ಕೆ ತನ್ನ ತಾಳಿಯನ್ನೇ ತ್ಯಾಗ ಮಾಡುವಷ್ಟು ತ್ಯಾಗಮಯಿ. ಆಕೆ ತುಂಬ ಒಳ್ಳೆಯವಳು ಎಂದರು. ಸರಿ, ಹಾಗಾದರೆ ಅವಳನ್ನೇ ಕರೆತನ್ನಿ. ಆಕೆಗೆ ಏನು ಬೇಕು ಕೇಳಿ ಮುಂದೆ ನಿರ್ಧಾರ ಮಾಡುವ ಎಂದು ಹೇಳಿದ ಯಮರಾಜ. ಅಜ್ಜಿಯನ್ನು ಇಪ್ಪತ್ತೊಂದು ಜನ ಮಕ್ಕಳು ನೆನೆದು ಕರೆತಂದು ಸ್ನಾನ ಮಾಡಿಸಿ ಬಿಸಿಯೂಟ ಕೊಟ್ಟು ಕಾಸಿನ ಗಂಟನ್ನು ವಶಪಡಿಸಿಕೊಂಡಿದ್ದರು. ಅಕ್ಕಪಕ್ಕದ ಜನ ಬಂದು, ಏ ಮುದುಕಿ, ನಿನಗೇನು ಹುಚ್ಚು ಹಿಡಿದಿತ್ತೆ? ಕಾಸಿನ ಗಂಟು ಇಟ್ಟುಕೊಂಡು ಸಂತಸದಿಂದ ಇರುವುದನ್ನು ಬಿಟ್ಟು ಮತ್ತೆ ಆ ಮೂದೇವಿ ಮಕ್ಕಳ ಹತ್ತಿರ ಬಂದಿರುವೆಯಲ್ಲ ಎಂದರು. ಎಷ್ಟಾದರೂ ನನ್ನ ಮಕ್ಕಳು ತಾನೇ, ನಾಲ್ಕು ದಿನ ಇವರೊಡನೆ ಇರುವ ಆಸೆ ನೆರವೇರಿಸಿಕೊಳ್ಳುತ್ತೇನೆ, ಮತ್ತೆ ಇವರು ನನ್ನನ್ನು ಆಚೆ ಅಟ್ಟುತ್ತಾರೆ ಅಂತ ನನಗೆ ಗೊತ್ತಿದೆ ಎಂದು ಕಣ್ಣಲ್ಲಿ ನೀರು ಬಂದರೂ ನಕ್ಕಳು ಅಜ್ಜಿ. ವಾರ ಕಳೆಯಿತು. ಎಲ್ಲವೂ ಆ ಇಪ್ಪತ್ತೊಂದು ಜನ ಮತ್ತೆ ಅಜ್ಜಿಯನ್ನು ಆಕೆಯ ಹಳೆಯ ಗುಡಿಸಲಿಗೆ ತಂದು ಬಿಟ್ಟು ಆ ಕಾಸಿನ ಗಂಟನ್ನು ತಾವೇ ಹಂಚಿಕೊಂಡಿದ್ದರು. ಯಮದೂತರು ಬಂದು ಅಜ್ಜಿಯನ್ನು ಎಳೆದೊಯ್ದರು. ಆಗ ಸಂಜೆ ಆಗಿತ್ತು. ಜನರೆಲ್ಲ ಸೇರಿ ಆ ಇಪ್ಪತ್ತೊಂದು ಜನರನ್ನು ಹಿಗ್ಗಾಮುಗ್ಗಾ ಬೈದರು. ಆ ಮುದುಕಿಯ ಹಣಕಾಸು ಆಸ್ತಿ ಎಲ್ಲ ಬೇಕು, ಅವಳಿಗೆ ಮೂರು ಹೊತ್ತು ಅನ್ನ ಹಾಕುವ ಮನಸ್ಸು ಬೇಡವೇ? ನಿಮ್ಮ ಬುದ್ಧಿಗೆ ಬೆಂಕಿ ಹಾಕ, ಹಾಗೆ ಹೀಗೆ ಎಂದು ಎಲ್ಲರೂ ತಲೆಗೊಂದು ಮಾತು ಬೈದರು. ಆದರೆ ಆ ಇಪ್ಪತ್ತೊಂದು ಜನ ತಿಂದು ಕೊಬ್ಬಿದ್ದರಿಂದ ಬಾಯಿ ಬಾಡಿ ಮಾಡಿ ಎಲ್ಲರ ಬಾಯಿ ಮುಚ್ಚಿಸಿಕೊಳ್ಳುವಂತೆ ಮಾಡಿದರು. ಆ ಮುದುಕಿ ನೀವೆಲ್ಲ ಚೆನ್ನಾಗಿ ಈಗಲಾದರೂ ನೋಡಿಕೊಳ್ಳುವಿರೆಂದು ಆಸೆಯಿಂದ ಕಾಸಿನ ಗಂಟನ್ನು ನಿಮಗೆ ನೀಡಿದ್ದಳು. ಕಾಸು ಕಿತ್ತಿಕೊಂಡು ಗುಡಿಸಲಿಗೆ ಅಟ್ಟಿ ಎದೆಯೊಡೆದು ಅತ್ತ ಯಮಲೋಕದಲ್ಲಿ ಯಮನು ಅಜ್ಜಿಯನ್ನು ಅಜ್ಜಿಯನ್ನು ಎದುರು ನಿಲ್ಲಿಸಿಕೊಂಡು ಕೇಳಿದ, ಏನಜ್ಜಿ, ನಿನ್ನ ಮಕ್ಕಳು ಮಾಡಿರುವ ದುಷ್ಟ ಕಾರ್ಯಗಳು ಪಾಪ ರಾಶಿಯು ಬೇಕಾದಷ್ಟಿವೆ. ಒಬ್ಬೊಬ್ಬರನ್ನು ಕುದಿಯುವ ಎಣ್ಣೆಯಲ್ಲಿ ಹಾಕಿ ವರ್ಷಾನುಗಟ್ಟಲೆ ಸುಟ್ಟರೂ ಕಳೆಯದ ಪಾಪವಿದೆಯಲ್ಲ, ಏನು ಮಾಡೋಣ ಎಂದು ಯಮರಾಜ. ತಂದೆ, ನನ್ನ ಮಕ್ಕಳು ಬೇರೆ ನಿನ್ನ ಮಕ್ಕಳು ಬೇರೆನಾ? ಅವರಿಗೇನು ಶಿಕ್ಷೆ ಇದೆಯೋ ಅದನ್ನು ನನಗೇ ಕೊಡು. ಅವರ ಪಾಪ ಕಳೆದು ಒಳ್ಳೆ ಬುದ್ಧಿ ಕೊಟ್ಟು ಸಲಹಪ್ಪ ಎಂದಳು. ಯಮರಾಜನಿಗೆ ಕೋಪ ಬಂದು, ಏ ಮುದುಕಿ, ನಿನ್ನ ಮಕ್ಕಳಿಗೆ ಈಗ ಒಳ್ಳೆ ಬುದ್ಧಿ ಕೊಟ್ಟು ನೀನೇನು ಒತ್ತಾಯಪೂರ್ವಕವಾಗಿ ಒಳ್ಳೆಯವರನ್ನಾಗಿ ಮಾಡಿದ್ದರೆ ಆಗ ಜನರೆಲ್ಲ ನಿನ್ನ ಮಕ್ಕಳ ಹಾಗೆ ತಮ್ಮ ತಮ್ಮ ತಂದೆ ತಾಯಿಗಳನ್ನು ಕಡು ಕಷ್ಟ ಕೊಟ್ಟಲೆ ಕೊಟ್ಟು ಕೊಂದು ನಂತರ ಒಳ್ಳೆಯವರಾಗಬಹುದು ಅಂತ ಮೆರೆದರೆ ಭೂಮಿ ತಾಯಿ ನರಕದಲ್ಲಿ ನರಳಿದಂತೆ ಆಗುತ್ತದೆ. ಅದೆಲ್ಲ ಆಗದು. ನಿನ್ನ ಪುಣ್ಯ ನೀನು ಉಂಡು ನೇರ ಸ್ವರ್ಗಕ್ಕೆ ಹೋಗು. ಅಲ್ಲಿಯೇ ನಿನ್ನ ಯಜಮಾನನೂ ಇದ್ದಾನೆ. ಹೋದ ವಾರ ಇಲ್ಲಿಂದ ಆತನನ್ನು ಕಳುಹಿಸಿರುವೆ ಸ್ವರ್ಗಕ್ಕೆ ಎಂದನು. ಸ್ವಾಮಿ, ನನ್ನ ಮಕ್ಕಳು ಕಷ್ಟದಲ್ಲಿ ನರಳುತ್ತಿರುವಾಗ ನಾನು ಸ್ವರ್ಗಕ್ಕೆ ಹೋಗಿ ಏನು ಅರ್ಥವಿದೆ? ಬೇಕಾದರೆ ನನ್ನನ್ನು ಈ ನರಕದಲ್ಲಿಯೇ ನರಳಿಸಿ, ಚಿಂತೆಯಿಲ್ಲ, ನನ್ನ ಮಕ್ಕಳನ್ನು ಸುಖವಾಗಿಡು ಎಂದು ಬೇಡಿದಳು. ಸದ್ಯ, ಹಾಗಾದರೆ ಈ ಮುದುಕಿಯನ್ನು ಎಣ್ಣೆ ಬಾಣಲಿಗೆ ಹಾಕಿ ಎಂದು ಹೇಳಿ, ನೋಡು ಮುದುಕಿ, ಆ ನಿನ್ನ ಇಪ್ಪತ್ತೊಂದು ಜನ ಮಕ್ಕಳು ಇದೊಂದು ಜನ್ಮ ಸುಖವಾಗಿ ಕಳೆಯುತ್ತಾರೆ. ಮುಂದೆ ಆ ಇಪ್ಪತ್ತೊಂದು ಜನ ಇಪ್ಪತ್ತೊಂದು ಜನ್ಮದಲ್ಲಿ ಇಪ್ಪತ್ತೊಂದು ಕ್ಷುದ್ರ ಜಂತುಗಳಾಗಿ ಹುಟ್ಟಿ ಪ್ರತಿ ಕ್ಷಣವೂ ಕೊಲ್ಲಿಸಿಕೊಂಡು ಕಾಡಲ್ಪಡುತ್ತಾರೆ. ನಡೆ ನಡೆ ಎಂದು ಹೇಳಿ ಆಕೆಯನ್ನು ಕಟ್ಟಿದ. ಇಷ್ಟೆಲ್ಲ ಕತೆ ಹೇಳಿ ಅಜ್ಜಿಯು, ಮಕ್ಕಳೇ, ನೋಡಿದಿರಾ ತಾಯಿಯ ವಾತ್ಸಲ್ಯ ಮಮತೆ ಎಂತಹದಿರಬಹು ಎಂಥದಿರುತ್ತದೆ? ತನಗೆ ನರಕ ಪ್ರಾಪ್ತವಾದರೂ ಚಿಂತೆಯಿಲ್ಲ, ತನ್ನ ಮಕ್ಕಳು ಸುಖವಾಗಿರಲಿ ಎಂದು ಸತ್ತ ಮೇಲೂ ಬಯಸುತ್ತಾಳೆ ಎಂದಳು. ಸುತ್ತ ಕತೆ ಕೇಳುತ್ತಾ ನಿಂತಿದ್ದ ಜನ ಕಣ್ಣು ತುಂಬಿಕೊಂಡು ನಿಂತಿದ್ದರು. ಅವರಲ್ಲಿ ಒಬ್ಬ ಹಿರಿಯ ಹೇಳಿದ, ತಾಯಿ, ನಿನ್ನ ಈ ರೀತಿ ಕಥೆಯನ್ನೆಲ್ಲ ಹೇಳುತ್ತಿರುವುದನ್ನು ನೋಡಿದರೆ ನನಗೆ ನಿನ್ನ ಮಕ್ಕಳು ಮಹಾ ಮೋಸ ಮಾಡಿರುವುದು ಎನಿಸುತ್ತದೆ. ನಡೆ ನಿನ್ನ ಮನೆಗೆ, ನಾವೆಲ್ಲ ಸೇರಿ ನಿನ್ನ ಮಕ್ಕಳಿಗೆ ಸರಿಯಾದ ಶಾಸ್ತಿ ಮಾಡಿ ನಿನಗೆ ಕ್ಷಮೆ ಆಗುವುದಂತೆ ಏರ್ಪಾಡು ಮಾಡುತ್ತೇವೆ ಎಂದರು. ಆಗ ಅಜ್ಜಿಯು, ಅಯ್ಯ, ನಾನು ಒಬ್ಬಳು ಮತ್ತೆ ಹೋಗಿ ಕ್ಷಮೆಗೆ ಉಳಿಯುವುದಾದರೆ ಬೇರೆ ತಾಯಿಯಂದರ ಕಥೆಯೇನು? ನನಗೆ ಸಂತಸವನ್ನು ನಿಜವಾಗಿಯೂ ನೀಡುವ ಬಯಕೆ ನಿಮಗಿದ್ದರೆ ನಿಮ್ಮ ನಿಮ್ಮ ತಂದೆ ತಾಯಿಯರನ್ನು ನನ್ನ ಕಣ್ಣ ಮುಂದೆ ನೀವು ಸುಖವಾಗಿಡಿ. ನಾನು ಅದನ್ನು ನೋಡಿ ಮನಸಾರೆ ಸಂತೋಷಪಟ್ಟು ಕಣ್ಮುಚ್ಚುತ್ತೇನೆ ಎಂದು ಹೇಳಿದಳು. ಆ ಅಂದಿನಿಂದ ಜನ ತಮ್ಮ ತಂದೆ ತಾಯಿಯರನ್ನು ಹಿತವಾಗಿ ಇಟ್ಟುಕೊಳ್ಳುವ ಮನಸ್ಸು ಮಾಡಿ ಅವರ ಸುಖಕ್ಕಾಗಿ ತಮ್ಮ ಹಣ ಸಮಯವನ್ನು ಮೀಸಲಿಟ್ಟರು. ಅಜ್ಜಿಯು ಒಂದು ದಿನ ಕಣ್ಮುಚ್ಚಿಕೊಂಡಳು. ಯಮರಾಯನ ಮುಂದೆ ನಿಲ್ಲಿಸಲಾಯಿತು. ಅಜ್ಜಿ, ನಿನ್ನ ಪುಣ್ಯ ವಿಪರೀತ ಇದೆ, ಪಾಪ ಕಮ್ಮಿ ಇದೆ. ನಿನಗೇನು ಬೇಕು ಕೇಳಿಕೊ, ಇಲ್ಲ ಎನ್ನದೆ ವರ ಕೊಡುತ್ತೇನೆ ಎಂದು ಯಮರಾಜ. ತಂದೆ ತಂದೆ ತಾಯಿಯರನ್ನು ಸುಖವಾಗಿ ನೋಡಿಕೊಳ್ಳುವ ಮಕ್ಕಳು ಮಕ್ಕಳಿಗೆಲ್ಲ ನನ್ನ ಪುಣ್ಯ ಹಂಚಿ, ತಂದೆ ತಾಯಿಯರನ್ನು ನೋಯಿಸುವ ಮಕ್ಕಳಿಗೆ ನನ್ನ ಪಾಪ ಹಂಚಿ ಎಂದಳು. ಆಗಲಿ ನೀನು ನಿನ್ನ ಆಗಲಿ ಇನ್ನು ನೀನು ಸ್ವರ್ಗದಲ್ಲಿದ್ದು ಯಾರ್ಯಾರಿಗೆ ಏನೇನು ಹಂಚಬೇಕೋ ಅದನ್ನು ನೀನೇ ಹಂಚು ಎಂದು ಹೇಳಿ ಯಮರಾಜ ವರ ನೀಡಿ ಕಳುಹಿಸಿದನು. ಕತೆ ಮುಗಿದಿದೆ. ಧನ್ಯವಾದಗಳು.